ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru kannada ಸರ್. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸೆಮಿಸ್ಟರ್ ಬಿ ಕಾಂ ವಿದ್ಯಾರ್ಥಿಗಳಿಗಾಗಿ ನಾನು ಬಡವಿ ಅನ್ನುವಂತಹ ಕವಿತೆಯ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದೀನಿ. ಬೇಂದ್ರೆ ಅವರು ಬರೆದಿರ್ತಕ್ಕಂತಹ ನಾನು ಬಡವಿ ಅನ್ನುವಂತಹ ಕವಿತೆ. ಈ ಕವಿತೆಯನ್ನ ತುಂಬಾ ಅದ್ಭುತವಾಗಿ ಬೇಂದ್ರೆ ಅವರು ರಚಿಸಿದ್ದಾರೆ ಅಂತಕ್ಕಂಥದ್ದನ್ನ ಹೇಳ್ತಾ, ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಮೊದಲನೇ ಸೆಮಿಸ್ಟರ್ ಬಿ ಕಾಂ ಎಲ್ಲಾ ಪಠ್ಯಗಳು, ಎಲ್ಲಾ ಕವಿತೆಗಳು, ನಾಟಕ ಕೂಡ ನನ್ನ ತರಗತಿಯಲ್ಲಿದೆ. ಅದನ್ನ ನೀವು ಗಮನಿಸ್ಬೋದು. ನೀವು ಅಲ್ಲಿ ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು veeru kannada ಆ ಅಂತ ಸರ್ಚ್ ಮಾಡಿದ್ರೆ ಸಾಕು, ಅಥವಾ ಯೂಟ್ಯೂಬ್ ಅಲ್ಲಿ ಹೋಗ್ಬಿಟ್ಟು veeru kannada ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಎಲ್ಲಾ ಪಠ್ಯಗಳು ಸಿಗುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಈಗ ನೇರವಾಗಿ ನಾವು ನನ್ನ ವಿಚಾರವನ್ನ ನಾನು ನಿಮ್ಗೆ ತಿಳಿಸ್ತೀನಿ. ಇವತ್ತಿನ ತರಗತಿಯಲ್ಲಿ ನಾನು ಬಡವಿ ಈ ಒಂದು ಕವಿತೆ ನಿಮಗೆ ಪರೀಕ್ಷೆಯಲ್ಲಿ ಕೇಳೇ ಕೇಳ್ತಕ್ಕಂಥದ್ದು. ಹಾಗೇನೆ ಭಾವಾರ್ಥದ ವಿಚಾರ ಬಂದಾಗಲೂ ಕೂಡ ಆರು ಅಂಕಗಳಿಗೆ ಕೇಳ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಇವತ್ತಿನ ತರಗತಿ ಹದಿನಾರು ಅಂಕಗಳಿಗೆ ನಿಮಗೆ ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥದ್ದನ್ನ ಹೇಳ್ತಾ, ಈಗ ನೇರವಾಗಿ ಈ ನಾನು ಬಡವಿ ಅನ್ನುವಂತಹ ಒಂದು ಕವಿತೆ, ಆ ಕವಿತೆಯ ಆಶಯ ಏನ್ ಹೇಳ್ತದೆ ಅನ್ನೋದನ್ನ ನಾವು ನೋಡೋಣ. ಪ್ರಸ್ತುತ ಕವಿತೆಯನ್ನ ಬೇಂದ್ರೆಯವರು ಬರೆದಿರ್ತಕ್ಕಂತಹ ನಾದಲೀಲೆ ಕೃತಿಯಿಂದ ನಾವು ಆರಿಸಿಕೊಳ್ಳಲಾಗಿದೆ. ನಾನು ಬಡವಿ ಅಂತಕ್ಕಂತಹ ಒಂದು ಏನು ಕವಿತೆ ಇದೆ, ಆ ಕವಿತೆಯನ್ನ ಬೇಂದ್ರೆಯವರ ನಾದಲೀಲೆ ಎನ್ನುವಂತಹ ಒಂದು ಕೃತಿಯಿಂದ ಆಯ್ಕೆ ಮಾಡ್ಕೊಂಡಿದೀವಿ. ಇಲ್ಲಿ ಆಶಯವನ್ನು ನೀವು ಗಮನಿಸಿದ್ರೆ ಇಡೀ ಒಂದು ಪದ್ಯ, ಇಡೀ ಒಂದು ಕವಿತೆ ನಿಮಗೆ ಅರ್ಥವಾಗ್ತದೆ. ಯಾಕೆಂದ್ರೆ ಒಂದೊಂದು ಸಾಲುಗಳ ವಿವರಣೆಯನ್ನ ನಾನು ಇವತ್ತಿನ ತರಗತಿಯಲ್ಲಿ ನೀಡ್ತೀನಿ. ಹಾಗಾಗಿ ತರಗತಿಯನ್ನು ಎಲ್ರಿಗೂ ಶೇರ್ ಮಾಡಿ, ನೀವು ಕೂಡ ನೋಡಿ ಅಂತ ಹೇಳ್ತಾ, ಈಗ ವಿವಾಹಿತ ಹೆಣ್ಣು ಮಗಳೊಬ್ಬಳ ದಾಂಪತ್ಯದ ಪ್ರೀತಿಯನ್ನ ಇಲ್ಲಿ ವಿವರಿಸ್ತಾ ಇದೆ ಕವಿತೆ. ನೆನಪೇ ಇಟ್ಕೋಬೇಕು. ಪಾಯಿಂಟ್ ನಂಬರ್ ಒನ್, ವಿವಾಹಿತ ಹೆಣ್ಣು ಮಗಳೊಬ್ಬಳ ದಾಂಪತ್ಯದ ಪ್ರೀತಿಯನ್ನು ವಿವರಿಸ್ತಾ ಇರ್ತಕ್ಕಂಥದ್ದು. ಆನಂತರದಲ್ಲಿ ಅಂತರಂಗದ ವೇದನೆಯನ್ನ ಇಲ್ಲಿ ವಿವರಿಸ್ತಾ ಹೋಗುತ್ತೆ. ಹಾಗೇನೆ ಹೆಣ್ಣೊಬ್ಬಳ ಆತ್ಮಾಭಿಮಾನದ ಇಲ್ಲಿ ಕಾಣಸಿಗುತ್ತದೆ ಅಂತಕ್ಕಂಥದ್ದು. ಒಲವು ಎನ್ನುವುದು ಅಥವಾ ಪ್ರೀತಿ ಎನ್ನುವಂಥದ್ದು ಎಷ್ಟು ಮಹತ್ವವಾಗಿದೆ ಅನ್ನೋದನ್ನ ನಾವು ಈ ಕವಿತೆಯಲ್ಲಿ ಗಮನಿಸ್ತಾ ಹೋಗ್ಬೋದು. ಒಲವಿನಲ್ಲೇ ಬೆಳೆ, ಒಲವಿನಲ್ಲೇ ಎಲ್ಲ ಒಂದ್ ಕಡೆ ಉಳಿ ಅಥವಾ ಒಲವೇ ಎಲ್ಲ ಒಂದ್ ಕಡೆ ಇಲ್ಲಿ ಬಹಳ ಚೆಲುವು ಅನ್ನುವಂತಹ ವಿಚಾರಗಳನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಹಾಗೇನೆ ಪ್ರಸ್ತುತ ಕವಿತೆ ಹೆಣ್ಣೊಬ್ಬಳ ಭಾವ ಸಂವೇದನೆಯನ್ನ ಇಲ್ಲಿ ಪ್ರಸ್ತುತಪಡಿಸ್ತಾ ಇದೆ ಅಂತಕ್ಕಂಥದ್ದು. ಆ ಹೆಣ್ಣೊಬ್ಬಳ ಭಾವನೆಗಳೇನಿದೆ, ಅವಳ ಸಂವೇದನೆಗಳೇನಿದೆ ಅನ್ನೋದನ್ನ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಬಡತನವನ್ನು ಮೀರಿ ನಿಲ್ಲುವಂತಹ ಪ್ರೀತಿಯನ್ನ ಈ ಒಂದು ಕವಿತೆ ಹೇಗೆ ಹೇಳುತ್ತೆ ಅನ್ನೋದನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ. ನೋಡಿ, ಹಾಗಾದ್ರೆ ಒಂದೊಂದೇ ಸಾಲುಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಸಾಲು ನಿಮ್ಗೆ ವಿಚಾರ ಹೇಳ್ತಾ ಹೋಗ್ತೀನಿ. ನಾನು ಆಲ್ರೆಡಿ ಹೇಳಿದ್ದೀನಿ ಸರ್, ಭಾವಾರ್ಥ ಬಂದ್ರೆ ಹೇಗೆ ಪ್ರಾರಂಭ ಮಾಡ್ಬೇಕು ಅನ್ನೋದಕ್ಕೆ ಈ ಒಂದು ವಿಚಾರವನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಪ್ರಸ್ತುತ ಕವಿತೆಯನ್ನ ಬೇಂದ್ರೆಯವರು ಬರೆದಿರ್ತಕ್ಕಂತಹ ನಾದಲೀಲೆ ಕೃತಿಯಿಂದ ಆಯ್ದ ನಾನು ಬಡವಿ ಎಂಬ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ ಅನ್ನೋದನ್ನ ಬರಿಬೇಕು. ಯಾವಾಗ ಭಾವಾರ್ಥವನ್ನ ಕೇಳಿದಂತ ಸಂದರ್ಭದಲ್ಲಿ ಈ ಭಾವಾರ್ಥದಲ್ಲಿ ಇದನ್ನ ನೀವು ಬರಿಬೇಕಾಗುತ್ತೆ. ಆನಂತರದಲ್ಲಿ ಒಲವಿನ ಅಥವಾ ಪ್ರೀತಿಯ ಇಲ್ಲಿ ಶ್ರೀಮಂತಿಕೆಯ ಮುಂದೆ ಲೌಕಿಕ ಶ್ರೀಮಂತಿಕೆ ಏನೇನೂ ಅಲ್ಲ ಎನ್ನುವುದನ್ನ ಸಮಾಜಕ್ಕೆ ತೋರಿಸಲು ಕವಿ ಬೇಂದ್ರೆಯವರು ನಾಯಕಿಯನ್ನ ಇಲ್ಲಿ ಬಡವಿಯನ್ನಾಗಿ, ನಾಯಕನನ್ನ ಬಡವನನ್ನಾಗಿಸಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಆ ಕವಿತೆಯ ಸಾಲುಗಳು ಈ ರೀತಿ ಪ್ರಾರಂಭವಾಗ್ತವೆ. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡ ವದನು ನಾವು ಅದಕ್ಕೂ ಇದಕ್ಕೂ ಎದಕ್ಕೂ ಅಂತಕ್ಕಂತಹ ಸಾಲು. ನೋಡಿ, ಇಲ್ಲಿ ನಾಯಕನು ಬಡವ, ನಾಯಕಿನೂ ಕೂಡ ಬಡವಿ. ಇಲ್ಲಿ ಅಂದ್ರೆ ಇವರಿಬ್ಬರಲ್ಲೂ ಕೂಡ ಒಬ್ಬರಿಗೊಬ್ಬರಿಗೂ ಅನ್ಯೋನ್ಯತೆ ಇದೆ, ಆದ್ರೆ ಆ ಪ್ರೀತಿ ಒಬ್ರನ್ನೊಬ್ರು ಬಿಟ್ಕೊಡ್ತಾ ಇಲ್ಲ ಅಂತಕ್ಕಂಥದ್ದು. ಇದೇ ನಮ್ಮ ಬದುಕು, ಪ್ರೀತಿನೇ ನಮ್ಮ ಬದುಕು ಅನ್ನುವಂತಹ ಒಂದು ದಿಟ್ಟ ನಿರ್ಧಾರವನ್ನ ಕೈಗೊಂಡಿರ್ತಕ್ಕಂತಹ ಈ ಒಂದು ದಂಪತಿಗಳು ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಇಲ್ಲಿ ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅಂದ್ರೆ, ಬಡವಿ ಬಡತನ, ಇಲ್ಲಿ ಅನ್ಯೋನ್ಯತೆಯ, ಇಲ್ಲಿ ಬಡವಿ ಮತ್ತೆ ಬಡವನ ಒಂದು ದಾಂಪತ್ಯದ ಅನ್ಯೋನ್ಯತೆ ಇದೆಯಲ್ಲ, ಅದರ ಯಶಸ್ವಿ ಇದೆಯಲ್ಲ, ಅದರ ಗಟ್ಟಿತನ, ಇಲ್ಲಿ ಆ ಗಟ್ಟಿತನ ಎಷ್ಟರ ಮಟ್ಟಿಗೆ ಅಥವಾ ಆ ದಾಂಪತ್ಯದ ಗುಟ್ಟು ಎಷ್ಟು ಗಟ್ಟಿತನ ಇಲ್ಲಿ ಇದೆ ಅನ್ನೋದನ್ನ ಅಥವಾ ಅದರ ಅನಾವರಣ ಈ ಒಂದು ಕವಿತೆಯಲ್ಲಿ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಮುಂದುವರೆದಂತೆ ಹತ್ತಿರಿರಲಿ ದೂರವಿರಲಿ ಅವನೇ ರಂಗಸಾಲೆ, ಹಾಗೆ ಕಣ್ಣು ಕಟ್ಟುವಂಥ ಮೂರ್ತಿ ಕಿವಿಗೆ ಮೆಚ್ಚಿನೋಲೆ ಅಂತಕ್ಕಂಥ. ನೋಡಿ, ಅಲ್ಲಿ ಬಡವಿ ಆದ್ರೂ ಕೂಡ ಅವನ ನೆನಪು ಹೇಗೆಲ್ಲ ಕಾಡ್ತಾ ಇದೆ. ಕುಂತರು ನಿಂತರು ಅವನದೇ ಧ್ಯಾನದಲ್ಲಿದ್ದಾಳೆ. ನೋಡಿ, ಅವನನ್ನ ಅವನು ನನಗೆ ಎಲ್ಲೋ ಒಂದ್ ಕಡೆ ಪ್ರೀತಿಯಿಂದ ಒಲಿದಿದ್ದಾನೆ, ಅದಕ್ಕೆ ಅವನು ಹತ್ರ ಇರ್ಲಿ ದೂರ ಇರ್ಲಿ ಇನ್ನೆಲ್ಲೋ ಇರ್ಲಿ ಎಲ್ಲಾದ್ರೂ ಇರ್ಲಿ, ನನಗೆ ಅವನದೇ ಧ್ಯಾನ, ಅವನದೇ ಜಪ ತಪ, ಅವನ ಬಗ್ಗೆನೇ ನಾನು ಪದೇ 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 ನೆನಪಿಸ್ಕೊಳ್ತಾ ಇರ್ತೇನೆ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ನನಗೆ ಎಲ್ಲೋ ಒಂದ್ ಕಡೆ ಪ್ರೀತಿಯನ್ನ ಹಂಚಿದ್ದಾನೆ ಅಂತಕ್ಕಂಥದ್ದು.
ಹಾಗೇನೆ ನಾನು ಅವನನ್ನ ಧ್ಯಾನ ಮಾಡ್ತಾ ಕಣ್ಣಲ್ಲಿ ಅವನದೇ ಪ್ರತಿಬಿಂಬವನ್ನ ತುಂಬಿಕೊಂಡಿದ್ದೀನಿ, ಅವನದೇ ರೂಪವನ್ನ ತುಂಬಿಕೊಂಡಿದ್ದೀನಿ ಅಂತಕ್ಕಂಥದ್ದು. ಅವನು ಒಂದ್ಸಾರಿ ಬಂದು ಹೂ ಎಂದು ಕಿವಿಯ ಹತ್ತಿರ ಮೆಚ್ಚುಗೆಯ ಮಾತನಾಡಿದರೆ ಸಾಕು ಅಂತಕ್ಕಂತಹ ಒಂದು ವಿಚಾರ. ಹಾಗೇನೆ ಇನ್ನೊಂದ್ ಕಡೆ ಕಣ್ಣು ಕಟ್ಟುವಂತಹ ಚೆಲುವು ಒಂದು ರೂಪ, ಅವನ ರೂಪ ಕಣ್ಣು ಕಟ್ಟುವಂಥದ್ದು ಅಂತಕ್ಕಂಥದ್ದು. ಅವನ ಮೂರ್ತಿ, ಅವನ ರೂಪ, ಅದಕ್ಕೆ ಅವನನ್ನು ನಾನು ನನ್ನ ಕಣ್ಣಿನಲ್ಲಿ ಬಂಧಿಸ್ಕೊಂಡಿದ್ದೀನಿ, ನನ್ನ ಕಣ್ಣಿನಲ್ಲಿ ಬಂಧಿತನಾಗಿದ್ದಾನೆ ಅಂತಕ್ಕಂಥದ್ದನ್ನ ಇಲ್ಲಿ ನಾಯಕಿ ಹೇಳ್ತಾ ಇರ್ತಕ್ಕಂಥದ್ದು, ಅಂದ್ರೆ ಬಡವಿ. ಇನ್ನೊಂದ್ ಕಡೆ ಅವನು ನೀಡುವ ಪ್ರೀತಿ ಹಾಗೆ ನನಗೆ ಕಿವಿಗೆ ಕೊಡುವಂತಹ ಒಂದು ಮೆಚ್ಚಿನ ಹೋಲಿಗೆ ಅವನು ಹೇಳ್ತಕ್ಕಂತಹ ಮಾತುಗಳೇ ಎಲ್ಲೋ ಒಂದ್ ಕಡೆ ನನ್ನ ಕಿವಿಯ ಓಲೆ ಅನ್ನುವಂತಹ ಒಂದು ವಿಚಾರವನ್ನ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಹಾಗೇನೆ ಪ್ರೀತಿ ಪ್ರೇಮದ ಈ ಪ್ರಣಯದ ಧಾರಾಳದ ಸವಿಯನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ ಎಷ್ಟರ ಮಟ್ಟಿಗೆ ಅವರ ಪ್ರೀತಿ ಪ್ರೇಮ ಪ್ರಣಯ ಎಷ್ಟು ಧಾರಾಳವಾಗಿದೆ, ಒಬ್ಬರಿಗೊಬ್ಬರು ಎಷ್ಟರ ಮಟ್ಟಿಗೆ ಒಂದು ಅನುಸಂಧಾನ ಇದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೆ ನೋಡಿ ಮುಂದುವರೆದಂತೆ ಮೂರನೇ ಪದ್ಯದಲ್ಲಿ ನಾವು ಗಮನಿಸೋದಾದ್ರೆ, ಚಳಿಗೆ ಬಿಸಿಲಿಗೊಂದೇ ಹದ, ಅವನ ಮೈ ಮುಟ್ಟೆ ಅದೇ ಗಳಿಗೆ ಮೈಯ ತುಂಬ ನನಗೆ ನವಿರು ಬಟ್ಟೆ ಅಂತಕ್ಕಂಥದ್ದು. ನೋಡಿ ಇಲ್ಲಿ ಚಳಿಗೆ ಬಿಸಿಲಿಗೊಂದೇ ಹದ ಅನ್ನುವಂತಹ ಈ ಒಂದು ಸಾಲನ್ನು ಗಮನಿಸಿದಂತ ಸಂದರ್ಭದಲ್ಲಿ ಪ್ರಣಯದ ಪ್ರೇಮದ ಮಾತುಗಳು, ಆ ನೋಟ ಆಗಿರ್ಬೋದು, ಆ ಪ್ರಣಯ ಪ್ರೇಮದ ಮಾತು ನೋಟದಿಂದ ಶುರುವಾಗಿ ಈಗ ನೋಡಿ ಕೈಗೆ ಕೈಗೆ ತಾಕಿಸುವ ಅಥವಾ ಅಪ್ಪಿಕೊಳ್ಳುವ ಹಂತಕ್ಕೆ ಹೋಗಿರ್ತಕ್ಕಂಥದನ್ನ ನಾವು ಗಮನಿಸ್ಬೋದು. ಎಷ್ಟರ ಮಟ್ಟಿಗೆ ಅವರ ದಾಂಪತ್ಯದ ಅನ್ಯೋನ್ಯತೆ ಇದೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಎಷ್ಟರ ಮಟ್ಟಿಗೆ ಅವರು ಒಬ್ರಿಗೊಬ್ರು ತಮ್ಮ ತನವನ್ನ ತಮ್ಮನ್ನ ತಾವು ಅರ್ಥ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಇದು ನಿಜವಾದ ಬದುಕು ಅಂತಕ್ಕಂಥದ್ದನ್ನ ಅವ್ರು ಹೇಳ್ತಾ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗೇನೆ ಎಲ್ಲ ಒಂದ್ ಕಡೆ ನಾಯಕನ ಅವಳು ಎಲ್ಲ ಒಂದ್ ಕಡೆ ಬಡವಿ ಹೇಳ್ತಾ ಇದ್ದಾಳೆ, ಅವನು ಅಪ್ಪಿಕೊಳ್ಳುವುದಕ್ಕ ಅಲ್ಲಿ ನಾಯಕನ ಮೈ ಎಲ್ಲ ಒಂದ್ ಕಡೆ ಚಳಿಯಲ್ಲಿ ಮುಟ್ಟಿದರೆ ನಾಯಕಿಯ ಮೈಯೆಲ್ಲ ಬಿಸಿಯಾಗುತ್ತದೆ. ನಾಯಕನ ಒಂದ್ಸಾರಿ ಅವಳ ಮೈಯನ್ನ ಮುಟ್ಟಿದ್ರೆ ಸಾಕು, ಇಡೀ ಆ ಚಳಿಯಲ್ಲಿ ಮೈಯೆಲ್ಲ ಬಿಸಿಯಾಗುತ್ತೆ. ಹಾಗೇನೆ ಬಿಸಿಲಲ್ಲಿ ಆತನ ಮೈಯನ ತಂಪು ನನಗೆ ಆಶ್ರಯ, ಬಿಸಿಲಲ್ಲಿ ಅವನ ಮೈ ನನಗೆ ತಂಪು ಆಶ್ರಯವನ್ನ ನೀಡ್ತಾ ನೀಡ್ತದೆ ಅಂತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ನಾಯಕ ನಾಯಕಿಗೆ ಹೊಸ ಸೀರೆ ತರದಿದ್ದರೇನಂತೆ, ಅವಳಿಗೆಲ್ಲ ಒಂದ್ ಕಡೆ ಹೊಸ ಸೀರೆಯನ್ನ ಕೊಡಿಸ್ತೇ ಹೋದ್ರು ಏನಂತೆ, ಆದ್ರೆ ಆತನ ಮೈ ಮುಟ್ಟಿದರೆ, ಆತ ಒಮ್ಮೆ ನನ್ನ ಮೈ ಮುಟ್ಟಿದರೆ ಸಾಕು, ಅದೇ ರೋಮಾಂಚನದಲ್ಲಿ ಮೈ ತುಂಬ ನಾಯಕಿಯೇ ನವಿರು ಬಟ್ಟೆ.
ಆ ರೋಮಾಂಚನವೇ ನನಗೆ ಎಲ್ಲೋ ಒಂದ್ ಕಡೆ ಒಂದು ನವಿರಾದಂತಹ ಬಟ್ಟೆ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಅವನ ಪ್ರೀತಿಯ ಮಾತುಗಳು, ನೋಟಗಳು, ನಂತರ ಮುಟ್ಟುವುದು, ಮುಟ್ಟುವುದರಲ್ಲೇ ಆಗುವಂತಹ ಒಂದು ರೋಮಾಂಚನವನ್ನ ಈ ಸಾಲುಗಳಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಬೇಂದ್ರೆಯವರ ಈ ಒಂದು ಕಾವ್ಯ ಪ್ರತಿಭೆಗೆ ನಾವು ತಲೆದೂಗಬೇಕಾದಂತ ಒಂದು ವಿಚಾರವೂ ಕೂಡ ನಾವು ಗಮನಿಸಿದೀವಿ. ಅಷ್ಟರ ಮಟ್ಟಿಗೆ ಇಲ್ಲಿ ದಾಂಪತ್ಯದ ಬದುಕು ಹೇಗಿರ್ಬೇಕು, ಬಡತನದಲ್ಲಿದ್ರೂ ಕೂಡ ಯಾವುದೇ ಕಾರಣಕ್ಕೂ ಕಿಂಚಿತ್ತಿಗೂ ಈ ಒಲವು ಅಥವಾ ಪ್ರೀತಿ ಅಂತಕ್ಕಂಥದ್ದು ಕಡಿಮೆ ಆಗ್ಬಾರ್ದು ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾ ಇದ್ದಾರೆ. ಹಾಗೇನೆ ಇನ್ನೊಂದ್ ಕಡೆ ಮುಂದುವರೆದಂತೆ ಬಡವಿ ಹೇಗೆ ತನ್ನ ಅಂತರಂಗದ ಭಾವನೆಯನ್ನ ವ್ಯಕ್ತಪಡಿಸ್ತಾಳೆ ಅಂತ ನಾವು ಗಮನಿಸೋದಾದ್ರೆ, ನೋಡಿ, ಒಂದು ಹೆಣ್ಣು ತನ್ನ ಅಂತರಂಗದ ಭಾವನೆಗಳನ್ನು ಹೇಗೆ ವ್ಯಕ್ತಪಡಿಸ್ತಾಳೆ ಅನ್ನೋದನ್ನ ನಾವು ನೋಡೋದಾದ್ರೆ, ಆತ ಕೊಟ್ಟ ವಸ್ತು ಒಡವೆ, ಆತ ಕೊಟ್ಟ ವಸ್ತು ಒಡವೆ ನನಗೆ ಅವಗೆ ಗೊತ್ತು, ತೋಳುಗಳಿಗೆ ತೋಳ ಬಂದಿ ಕೆನ್ನೆ ತುಂಬ ಮುತ್ತು, ತೋಳುಗಳಿಗೆ ತೋಳ ಬಂದಿ ಕೆನ್ನೆ ತುಂಬ ಮುತ್ತು ಅಂತಕ್ಕಂಥದ್ದು. ನೋಡಿ, ದಾಂಪತ್ಯದಲ್ಲಿ ಹೆಣ್ಣೊಬ್ಬಳು ತನ್ನ ದಾಂಪತ್ಯದ ಪ್ರೀತಿಯನ್ನ ಯಾವ ರೀತಿ ವಿವರಿಸ್ತಾ ಇದ್ದಾಳೆ ಅನ್ನೋದನ್ನ ನಾವು ಈ ಸಾಲುಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಪ್ರೇಮಿಗಳಿಬ್ಬರು, ನೋಡಿ ಇವ್ರನ್ನ ಪ್ರೇಮಿಗಳು ಅಂತ ಇಲ್ಲಿ ಕವಿ ಕರೀತಾ ಇದ್ದಾರೆ. ಪ್ರೇಮಿಗಳಿಬ್ಬರು ಪ್ರಣಯೋನ್ಮಾದದ ಇಲ್ಲಿ ನಾಯಕನ ಹಪ್ಪುಗೆ ನಾಯಕಿಗೆ ಒಂದ್ ರೀತಿಲಿ ತೋಳ ಬಂದಿ ಅಂತಕ್ಕಂಥದ್ದು. ತೋಳ ಬಂದಿ ಅಂದ್ರೆ ನಾಯಕನ ಅಪ್ಪುಗೆ ಇದೆಯಲ್ಲ, ಅವನ ತೋಳಲ್ಲಿ ನಾಯಕಿಯನ್ನ ಬಂಧಿಸ್ಕೊಳ್ಳೋದಿದೆಯಲ್ಲ, ಅದೇ ತೋಳ ಬಂದಿ ಅಂತಕ್ಕಂಥದ್ದು. ಆಕೆಯ ಹತ್ತಿರ ಅಥವಾ ಆಕೆಯ ಕೊರಳಲ್ಲಿ ಮುತ್ತಿನ ಮಣಿ ಅಥವಾ ಮುತ್ತಿನ ಹಾರ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಆದರೆ ಆಕೆಗೆ ಅವನೇನ್ ಮಾಡಿದಾನಪ್ಪ ಅಂದ್ರೆ ಕೆನ್ನೆ ತುಂಬಾ ಲೆಕ್ಕವಿರದಷ್ಟು ಲೆಕ್ಕವಿಲ್ಲದಷ್ಟು ಮುತ್ತುಗಳನ್ನ ನಾಯಕ ಕೊಟ್ಟಿದ್ದಾನೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾಳೆ. ಅಷ್ಟೇ ಅಲ್ಲದೆ ನಾಯಕ ಇನ್ನು ಬಹಳಷ್ಟು ಒಡವೆ ವಸ್ತುಗಳನ್ನ ನೀಡಿದ್ದಾನೆ, ಆದ್ರೆ ಅವು ನಮ್ಮಿಬ್ಬರಿಗೆ ಮಾತ್ರ ಗೊತ್ತು. ನೋಡಿ, ಸಂಸಾರದ ಗುಟ್ಟು, ದಾಂಪತ್ಯದ ಗುಟ್ಟನ್ನ ಎಷ್ಟರ ಮಟ್ಟಿಗೆ ಆ ಹೆಣ್ಣು ಮಗಳು ಕಾಪಾಡ್ಕೊಂಡು ಹೋಗ್ತಾ ಇದ್ದಾಳೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ವಸ್ತು ಇನ್ನೂ ಬಹಳಷ್ಟು ವಸ್ತುಗಳನ್ನ ಕೊಟ್ಟಿದ್ದಾನೆ. ಆ ವಸ್ತು ಕೊಟ್ಟಿರ್ತಕ್ಕಂಥ ವಸ್ತುಗಳು ಮತ್ತೆ ಒಡವೆಗಳು ನನಗೆ ಮತ್ತೆ ಅವನಿಗೆ ಮಾತ್ರ ಗೊತ್ತು ಎನ್ನುವಂತಹ ಸಾಲುಗಳು. ಇಲ್ಲಿ ಪ್ರೇಮಿಗಳ ಪ್ರಣಯವನ್ನ ಅಥವಾ ಅವರ ಅಂತರಂಗದ ವಿಚಾರಗಳನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೆ ಇನ್ನೊಂದ್ ಕಡೆ ಎಷ್ಟರ ಮಟ್ಟಿಗೆ ಬಡತನದಲ್ಲಿಯೂ ಕೂಡ ಪ್ರೀತಿಯನ್ನ ಕಡಿಮೆ ಮಾಡಿಲ್ಲ ಇಲ್ಲಿ ನಾಯಕ ಅನ್ನೋದನ್ನ ನಾವು ಗಮನಿಸ್ತಾ ಹೋಗೋಣ. ಅಲ್ಲಿ ಮತ್ತನೇ ಆ ಬಡವಿ ಹೇಳ್ತಾ ಇದ್ದಾಳೆ, ಕುಂದು ಕೊರತೆ ತೋರಲಿಲ್ಲ ಬೇಕು ಹೆಚ್ಚಿಗೇನು, ಕುಂದು ಕೊರತೆ ತೋರಲಿಲ್ಲ ಬೆಲಿ ಬೇಕೆ ಹೆಚ್ಚಿಗೇನು, ಹೊಟ್ಟೆಗಿತ್ತ ಜೀವ ಫಲವ, ಹೊಟ್ಟೆಗಿತ್ತ ಜೀವ ಫಲವ ತುಟಿಗೆ ಹಾಲು ಜೇನು ಅಂತಕ್ಕಂಥದ್ದು, ತುಟಿಗೆ ಹಾಲು ಜೇನು ಅಂತಕ್ಕಂಥದ್ದು.
ನೋಡಿ, ಒಟ್ಟಾರೆಯಾಗಿ ಇಲ್ಲಿ ನಾಯಕ ಬಡವನಾದರೂ ನಾಯಕಿಗೆ ಯಾವತ್ತೂ ಕೂಡ ಒಂದು ಸಂಸಾರದಲ್ಲಿ ಬಿರುಕಿನ ವಿಚಾರಗಳಾಗಿರ್ಬೋದು ಅಥವಾ ಕೊರತೆಯ ವಿಚಾರಗಳಾಗಿರ್ಬೋದು, ಇದಕ್ಕೆ ಹೆಚ್ಚಿಗೆ ಏನು ಬೇಕು, ಇದಕ್ಕಿಂತ ಏನ್ ಬೇಕು? ಯಾಕೆಂತಂದ್ರೆ ಇಲ್ಲಿ ಸುಮಾರು ಅರವತ್ತು ಎಪ್ಪತ್ತರ ದಶಕದಲ್ಲಿ ಈ ಗಮನಿಸಿದಂತ ಸಂದರ್ಭದಲ್ಲಿ ಪುರುಷನೇ ಎಲ್ಲೋ ಒಂದ್ ಕಡೆ ಹೊರಗೆ ಹೋಗಿ ದುಡಿದು ಹೆಂಡತಿ ಮತ್ತೆ ಮಕ್ಕಳನ್ನ ಸಾಕುವಂತಹ ಒಂದು ವ್ಯವಸ್ಥೆ ಇತ್ತು. ಆ ಸಂದರ್ಭದಲ್ಲಿಯೂ ಕೂಡ ಆ ದಾ ಎಲ್ಲ ಒಂದ್ ಕಡೆ ಅವನು ಎಷ್ಟರ ಮಟ್ಟಿಗೆ ಹೆಂಡತಿಯನ್ನ ನೋಡ್ಕೊಳ್ತಾ ಇದ್ದ. ಹಾಗೇನೆ ದಾಂಪತ್ಯಕ್ಕೆ ಅಥವಾ ಪ್ರೀತಿಗೆ ಸಾಕ್ಷಿಯಾದಂತಹ ಒಂದು ಮಗುವನ್ನು ಕೂಡ ಕೊಟ್ಟಿದ್ದಾನೆ. ಇದಕ್ಕಿಂತ ಏನ್ ಬೇಕು? ಈ ಮಗುವನ್ನ ಇದು ಇದೇ ನಮಗೆ ಪ್ರಪಂಚ ಅನ್ನುವಂತಹ ಒಂದು ವಿಚಾರವನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹೊಟ್ಟೆಗಿತ್ತ ಜೀವ ಫಲವ ಅಂತಕ್ಕಂತಹ ಸಾಲಲ್ಲಿ ಒಂದು ಮಗುವನ್ನು ಕೂಡ ನೀಡಿದ್ದಾನೆ. ನಮ್ಮ ಪ್ರೀತಿಯ ಸಂಕೇತವಾಗಿ ನಮ್ಮ ದಾಂಪತ್ಯಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು ಈ ಮಗು. ಅದಕ್ಕಿಂತ ಇನ್ನೇನಪ್ಪ ಬೇಕು? ನಮ್ಮ ಬದುಕಿನಲ್ಲಿ ಒಂದಿಷ್ಟೂ ಕೂಡ ತೊಂದರೆ ಅನ್ನುವುದೇ ಇಲ್ಲ ಅನ್ನುವಂತಹ ಒಂದು ವಿಚಾರವನ್ನ ಬಡವಿ ಅಥವಾ ಒಬ್ಬ ಹೆಣ್ಣು ಮಗಳು ತನ್ನ ದಾಂಪತ್ಯದ ಪ್ರೀತಿಯನ್ನ ಅಥವಾ ವಿವಾಹಿತ ಹೆಣ್ಣು ಮಗಳು ಈ ರೀತಿ ಹೇಳ್ತಾ ಇರ್ತಕ್ಕಂಥದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೆ ಅಷ್ಟೇ ಅಲ್ಲದೆ ನನ್ನ ಮನ್ನ ಇಲ್ಲಿ ನನ್ನ ಮತ್ತೆ ನನ್ನ ಮಗುವನ್ನ ತುಂಬಾ ಪ್ರೀತಿಯಿಂದ ಸಾಕ್ತಿದ್ದಾನೆ. ಹಾಗೇನೆ ಇನ್ನು ನೋಡಿ, ಎಷ್ಟು ಮದುವೆ ಆಗಿ ಹಲವಾರು ವರ್ಷಗಳು ಉರುಳಿವೆ, ಆದ್ರೂ ಕೂಡ ಇನ್ನೂ ನಮ್ಮ ಪ್ರೀತಿ ಮೊದಲಿನ ಹಾಗೆ ಇದೆ. ನೋಡಿ, ಇದು ಈ ಪ್ರೀತಿ ಎಂಬುವಂತಹ ಅದನ್ನ ಉಳಿಸ್ಕೊಂಡು ಬರ್ತಾ ಇದೆಯಲ್ಲ, ಇದು ನಿಜವಾದ ದಾಂಪತ್ಯದ ಸಾರ್ಥಕತೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಸಂಸಾರ ಸಾಗರದಲ್ಲಿ ಅಥವಾ ದಾಂಪತ್ಯದಲ್ಲಿ ಒಲವಿಗೆ ಅಥವಾ ಪ್ರೀತಿಗೆ ಬಡತನವನ್ನ ಮೀರಿ ನಿಲ್ಲುವಂತಹ ಒಂದು ಶಕ್ತಿ ಇದೆ ಅನ್ನೋದನ್ನ ನಾನು ಬಡವಿ ಎನ್ನುವಂತಹ ಒಂದು ಕವಿತೆ ನಮಗೆ ತಿಳಿಸ್ಕೊಡ್ತಾ ಇದೆ ಅಂತಕ್ಕಂಥದ್ದು. ನಮ್ಮ ಮಹಾನ್ ಚೇತನ ಬೇಂದ್ರೆ ಅವರು ಈ ದಾಂಪತ್ಯದ ಗುಟ್ಟಿನ ಮತ್ತೆ ಗಟ್ಟಿತನದ ಅಥವಾ ಇಲ್ಲೆಲ್ಲ ಒಂದ್ ಕಡೆ ಈ ಒಲವಿಗೆ ಪ್ರೀತಿಯನ್ನ ಇಲ್ಲಿ ಮೀರುವಂತಹ ಒಂದು ಬಡತನವನ್ನ ಮೀರಿ ನಿಲ್ಲುವಂತಹ ಒಂದು ಶಕ್ತಿ ಇದೆ ಅನ್ನೋದನ್ನ ಈ ಒಂದು ಕವಿತೆಯಲ್ಲಿ ತೋರ್ಸ್ಕೊಟ್ಟಿದ್ದಾರೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಹಾಗೇನೆ ಇದರಲ್ಲಿ ಯಾವ ರೀತಿ ಪ್ರಶ್ನೆಗಳು ಕೇಳ್ತಾರೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗೋಣ. ಒಂದು ಹೆಣ್ಣು ತನ್ನ ಅಂತರಂಗದ ಭಾವನೆಗಳನ್ನ ನಾನು ಬಡವಿ ಎನ್ನುವ ಕವಿತೆಯಲ್ಲಿ ಹೇಗೆ ಇಲ್ಲಿ ಹೇಳಿದ್ದಾಳೆ ಅಥವಾ ಹೇಗೆ ನಿರೂಪಿಸಿದ್ದಾಳೆ ಅಂತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ದಾಂಪತ್ಯದಲ್ಲಿ ಒಲವೇ ನಮ್ಮ ಬದುಕು ಅಥವಾ ಜೀವನ ಎನ್ನುವುದನ್ನ ನಾನು ಬಡವಿಯಲ್ಲಿ ಬೇಂದ್ರೆಯವರು ಹೇಗೆ ಚಿತ್ರಿಸಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು.
ಹಾಗೇನೆ ಒಲವಿಗೆ ಬಡತನವನ್ನ ಮೀರಿ ನಿಲ್ಲುವ ಶಕ್ತಿ ಇದೆ ಎಂಬುದನ್ನ ನಾನು ಬಡವಿ ಕವಿತೆಯ ಹಿನ್ನೆಲೆಯಲ್ಲಿ ಚರ್ಚಿಸಿ ಎನ್ನುವಂತಹ ಒಂದು ವಿಚಾರಗಳನ್ನ ನಿಮಗೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ಬೋದು. ಹಾಗೇನೆ ಕೊನೆಯದಾಗಿ ಇನ್ನೊಂದು, ಇಷ್ಟೆಲ್ಲ ಕೇಳಿದೀರಾ, ನನ್ನ ವಿಡಿಯೋನ ಶೇರ್ ಮಾಡಿ, ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ನನ್ನ ಚಾನೆಲ್ ಬಗ್ಗೆ ಹೇಳಿ. ಇನ್ನೂ ಒಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಅನೇಕ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ ಮುಂದಿನ ತರಗತಿಯಲ್ಲಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ಶುಭವಾಗ್ಲಿ.